ಪೊಲೀಸ್ ಅಧಿಕಾರಿಗೆ ಲೋಫರ್ ಎಂದ ನ್ಯಾಯವಾದಿ ಕುಮಾರಸ್ವಾಮಿ, ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ಬಾದಾಮಿಯಲ್ಲಿ ಅನ್ಯ ಕೋಮಿನ ಇಬ್ಬರ ಪ್ರೇಮಿಗಳ ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ನ್ಯಾಯವಾದಿ ಕುಮಾರಸ್ವಾಮಿ ಬೆಂಬಲಿಗರು ಬಾಗಲಕೋಟೆಯಲ್ಲಿ ಧರಣಿ ನಡೆಸುತ್ತಿರುವಾಗ ವಿಕೋಪಕ್ಕೆ ಹೋಗಿದ್ದರಿಂದ ಪೊಲೀಸರು ಲಾಠಿಚಾರ್ಜ್ ನಡೆಸಿದ ಘಟನೆ ಬಾಗಲಕೋಟೆ ನವನಗರದಲ್ಲಿ ಬುಧವಾರ ಮೇ 9ರಂದು ರಾತ್ರಿ ನಡೆದಿತ್ತು. ಪ್ರತಿಭಟಿಸುತ್ತಿದ್ದ ವೇಳೆ ಕಾರ್ಯಕರ್ತರನ್ನು ಸಿಪಿಐ ಬಿರಾದಾರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನಮಗೆ ಗೌರವ ಕೊಟ್ಟು ಮಾತನಾಡಿಲ್ಲ ಎಂದು ಆರೋಪಿಸಿ ಕುಮಾರಸ್ವಾಮಿ ಬೆಂಬಲಿಗರು ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ವಿಕೋಪಕ್ಕೆ ತಿರುಗಿತು. ಈ ವೇಳೆಯ ದುಷ್ಕರ್ಮಿಗಳು ಕಲ್ಲು ತೂರಾಟ ನಡೆಸಿದ್ದರಿಂದ ಪ್ರತಿಭಟನಾಕಾರರ ವಿರುದ್ಧ ಪೊಲೀಸರು ಅನಿವಾರ್ಯವಾಗಿ ಲಾಠಿಚಾರ್ಜ್ ನಡೆಸಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿತ್ತು. ಆ ಘಟನೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ದಿನಾಂಕ 12/5/2024ರಂದು ಮಧ್ಯಾಹ್ನ 2 ಗಂಟೆಗೆ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುವ ಮೂಲಕ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಆ ವಿಡಿಯೋದಲ್ಲಿ ನ್ಯಾಯವಾದಿ ಕುಮಾರಸ್ವಾಮಿ ಪೊಲೀಸ್ ಅಧಿಕಾರಿಗೆ ಮಾಜಿ ಸೈನಿಕ ಅಂತ ಮರ್ಯಾದೆ ಕೊಡ್ತೀನಿ, ಆದರೆ ನೀನು ಮಾಜಿ ಸೈನಿಕ ಅಲ್ಲ, ಲೋಫರ್ ನೀ ಎಂದಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ವೈರಲ್ ಆಗುತ್ತಿದ್ದು, ಆ ವಿಡಿಯೋದಲ್ಲಿ ಕುಮಾರಸ್ವಾಮಿ ಅವರು ಪೊಲೀಸ್ ಅಧಿಕಾರಿಗಳಿಗೆ ಅವಾಚ್ಯವಾಗಿ ಮಾತನಾಡಿರುವ ವಿಡಿಯೋವೊಂದು ನೀವೇ ನೋಡಿ.
ನಾಯಿ ಬಾಲ ಅಲ್ಲಾಡ್ಸಂಗಿಲ್ಲ, ಬಾಯಿ ನಾಯಿ ಅಲ್ಲಾಡ್ಸತಿ. ನಾಯಿಗಿತ್ತ ನಾಯಿಗಿತ್ತ ಬಾಲ ಅಲ್ಲಾಡ್ಸಂಗಿಲ್ಲ ಇಲ್ಲಿ.
ಹೋಲ್ ಹೋಲ್.
ಎಲ್ಲ ಮುಗ್ದೈತಿ, ಸುಮ್ಮನೆ ಯಾಕೆ ತೊಂದ್ರೆ ಮಾಡ್ತಾರೆ? ಸುಮ್ಮನೆ ಮುಗ್ದೈತಿ ಎಲ್ಲ.
ಕಾಲ್ ಮುಗಿತೀನಿ ನಾನು. ನೀ ಅಂತ ಒಬ್ಬ ಆರ್ಮಿ ಮಾಜಿ ಸೈನಿಕ ಮರ್ಯಾದೆ ಕೊಡ್ತೀನಿ ನಿನಗ. ನೀನ್ ಮಾಜಿ ಸೈನಿಕ, ನೀನ್ ಲೋಫರ್, ಲೋಫರ್ ಸಿಪಾಯಿ ನೀ.
ಬಿಡ್ರಿ ಬಿಡ್ರಿ,
ನಾನು ಮರ್ಯಾದೆ ಕೊಡ್ತೀವಿ ಎಲ್ಲರಿಗೆ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಒಬ್ಬ MLA ಚೀಲನಿ, ಒಬ್ಬ ಶಾಸಕರ ಚೀಲನಿ, ಪೇಟೆಯ ಚೀಲನಿ.